UTV ನ್ಯೂಸ್ಗೆ ಸ್ವಾಗತ. ನಾನು ಆಶಾ.
ವಿಜಯಪುರ ಜಿಲ್ಲೆಯ ತಾಳಿಕೋಟಿ ತಾಲೂಕಿನ ಗುಂಡಕನಾಳ ಗ್ರಾಮದಲ್ಲಿ ನಡೆದ ರಸ್ತೆಯ ಭೂಮಿ ಪೂಜೆ. ಲೋಕೋಪಯೋಗಿ ಇಲಾಖೆಯ ವ್ಯಾಪ್ತಿಯಲ್ಲಿ 450 ಲಕ್ಷ ಮೊತ್ತದ ಗುಂಡಕನಾಳ ಬಿ ಸಾಲವಾಡಗಿ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಚಾಲನೆ ನೀಡಿ ನಂತರ ಗ್ರಾಮಸ್ಥರು ಹಮ್ಮಿಕೊಂಡ ಸಾರ್ವಜನಿಕ ಸಭೆಯಲ್ಲಿ ಮಾತನಾಡಿದರು. ರಾಜ್ಯದಲ್ಲಿ ನಮ್ಮ ಜೆಡಿಎಸ್ ಸರ್ಕಾರ ಇಲ್ಲ, ಆದರೂ ನಾನು ವಿರೋಧ ಪಕ್ಷದ ಶಾಸಕ. ಸರ್ಕಾರದ ಗ್ಯಾರಂಟಿ ಯೋಜನೆಗಳಿಂದಾಗಿ ಅನುದಾನದ ತುಂಬ ಕೊರತೆ ಇದೆ. ಇದರ ಮಧ್ಯವೂ ನಾನು ಎಲ್ಲರ ಜೊತೆ ಉತ್ತಮ ಬಾಂಧವ್ಯ ಹೊಂದಿರುವುದರಿಂದ ಅನುದಾನ ತಂದು ಕೆಲಸ ಮಾಡ್ತಿದ್ದೇನೆ. ಇದಕ್ಕೆ ನಿಮ್ಮೆಲ್ಲರ ಸಹಕಾರ ನನಗೆ ಬೇಕು ಎಂದು ದೇವರಹಿಪ್ಪರಗಿ ಜೆಡಿಎಸ್ ಪಕ್ಷದ ಶಾಸಕರಾದ ರಾಜುಗೌಡ ಪಾಟೀಲ್ ಅವರು ಮಾತನಾಡಿದರು. ವರದಿ UTV news express, Vijayapura.
ಗುರ್ತಿರ್ಲಿ ಎಂದರೆ ಕಾಂಗ್ರೆಸ್ ಶಿವಸೇನಾ ಜೋಡಿ ಅಲಯನ್ಸ್ ಮಾಡ್ಕೋತಿತ್ತಾನಂತದ್ ಇತ್ತಾನೆ. ಆದ್ರ ಮಹಾರಾಷ್ಟ್ರದಾಗ ಇವತ್ತ ಕಾಂಗ್ರೆಸ್ನವ್ರು ಶಿವಸೇನಾ ಜೋಡಿ ಅಲಯನ್ಸ್ ಮಾಡ್ಕೊಂಡು ಸರ್ಕಾರ ಮಾಡಿದ್ರು. ಇದಗೇನು ಯಾಕಂದ್ರೆ ಅಲ್ಲಿ ಪರಿಸ್ಥಿತಿಗೆ, ಇಲ್ಲಿ ಇವತ್ತಿನ ಪರಿಸ್ಥಿತಿಗೆ ಈ ರಾಜ್ಯಕ್ಕೊಂದು ಒಳ್ಳೇದಾಗ್ಬೇಕು, ಜನಪರವಾಗಿರುವಂತ ಸರ್ಕಾರ ಬರ್ಬೇಕನ್ನಂತ ವಿಚಾರ ಇಟ್ಕೊಂಡು ಇವತ್ತು ಅಲಯನ್ಸ್ ಅನ್ನು ಮಾಡ್ಕೊಂಡಾರ. ಆ ಅಲಯನ್ಸ್ ಆದ ತಕ್ಷಣ ನೀವ್ ಯಾರು ಧೈರ್ಯಗೆಡುವಂತದ್ದಿಲ್ಲ. ಇಲ್ಲಿ ಜೆಡಿಎಸ್ ಗಟ್ಟಿಯಾಗೈತಿ, ಜೆಡಿಎಸ್ನೇ ಇರ್ತೈತಿ. ಬರುವಂತ ದಿನಮಾನದಾಗ ರಾಜ್ಯದಾಗೂ ಸಹಿತ ಜೆಡಿಎಸ್ ತನ್ನ ಪಟಾಕಿಯನ್ನು ಹಾರಿಸ್ತೈತೆ ಅಂತ ಮಾತನ್ನ ಇಲ್ಲಿ ಹೇಳಿಕ್ ಬಯಸ್ತೀನಿ ಬಂಧುಗಳೇ. ಇವತ್ತಿನ ದಿವಸ ಕಾರ್ಯಕರ್ತರು ಗಟ್ಟಿಯಾಗಿದಾರೆ. ಪಾರ್ಟಿಗೆ ಏನೋ ಆಗಿರ್ಬೋದು, ಕೆಲವೊಂದು ಸರ್ತಿ ಹಿನ್ನಡೆ ಆಗ್ಯದ. ಯಾಕಂದ್ರ ತಮ್ಗೆಲ್ಲ ಗುರ್ತೈತಿ, 5 ಗ್ಯಾರಂಟಿ ಸ್ಕೀಮ್ಗಳು ತರುವ ಮುಖಾಂತರ ಸಾಕಷ್ಟು ಇವತ್ತಿನ ದಿವಸ ಸರ್ಕಾರದಲ್ಲಿ ಬೊಕ್ಸದಾಗ ದುಡ್ಡಿಲ್ಲ. ಗುಣಕನಾಳ ಹಾಗೂ ಪಿ ಸಾಲೋಡಿಗೆಯ ರಸ್ತೆಯ ಇವತ್ತಿನ ಗುದ್ಲಿ ಪೂಜಾ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದಂತ ಪರಮ ಪೂಜ್ಯರು ಆದಂತ ಗುಂಡಕನಾಳ ಪೂಜ್ಯರ ಪಾದಕಮಲಗಳಲ್ಲಿ ದೀರ್ಘ ನಮಸ್ಕರಿಸಿ, ದೇವರಹಿಪ್ಪರಗಿ ಮತಕ್ಷೇತ್ರದಲ್ಲಿ ನಾವು ವಿರೋಧ ಪಾರ್ಟಿಯಲ್ಲಿ ಇರೋದ್ರಿಂದ, ನಮ್ಮ ಸರ್ಕಾರ ಇರಲೇ ಇರೋದ್ರಿಂದ ಕಾಮಗಾರಿಗಳು ಆಗುವುದಿಲ್ಲ ಅನ್ನೋಂಥ ಭಾವನೆ ಈ ಕ್ಷೇತ್ರದ ಜನರಲ್ಲಿ ಕೆಲವೊಂದು ಷಡ್ಯಂತ್ರ ಮಾಡುವ ಮುಖಾಂತರ ಮೂಡಿಸಿದ್ರು. ಅದು ಸುಳ್ಳು ಅಂತೇಳಿ ನಿರೂಪಿಸುವಂತ ಕೆಲಸ ಇವತ್ತು ಇಲ್ಲಿ ಬಂದಂತ ನನ್ನ ಎಲ್ಲ ಕಾರ್ಯಕರ್ತ ಬಂಧುಗಳು ಹಾಗೂ ಎಲ್ಲ ಹಿರಿಯರು ಕೂಡಿ ಇವತ್ತು ನಿರ್ಮಾಣ ಮಾಡಿರಿ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ ಬಂಧುಗಳೇ. ಯಾಕಂದ್ರ ಈ ಭಾಗದ ಜನರ ಆಶೀರ್ವಾದದ ಫಲ ಎಲ್ಲ ಕಡೆನೂ ಹೆಚ್ಚಿನಾದ್ರ ಬಿ ಸಾಲೋಟಗಿ ಜಿಲ್ಲಾ ಪಂಚಾಯತಿ ಒಳಗೆ ನಾನು ನಿರೀಕ್ಷೆ ಮಾಡಿದ್ದಿಲ್ಲ ನಾನು ಎಷ್ಟು ಮತಗಳನ್ನು ತಗೋತೀನಿ ಅಂತ ಹೇಳಿ. ಆದ್ರ ನಿಮ್ಮೆಲ್ಲರ ಒಂದು ಎಲ್ಲ ನಾಯಕರ ಆಶೀರ್ವಾದದಿಂದ, ನಿಮ್ಮೆಲ್ಲರ ಆಶೀರ್ವಾದದಿಂದ ಹೆಚ್ಚಿನ ಮತವನ್ನ ಕೊಡುವ ಮುಖಾಂತರ ನನಗ 20,000. ಯಾಕಂದ್ರ ಎರಡು ನ್ಯಾಷನಲ್ ಪಾರ್ಟಿಗಳಿದ್ದು, ಹಿಂದಿನ ಪಕ್ಷ ಎಲ್ಲ ಅದ್ರ ಜೊತೆ ಇವನ್ ಬಲ್ಲಿ ಎಲ್ಲಿ ರೊಕ್ಕ ಅದಾವ, ಇವೇನ್ ಗೆದ್ದಿತಾನಂತ ಮಾತನ್ನು ಸಹಿತ ಸಾಕಷ್ಟು ಜನ ಆಡ್ತಿದ್ರು. ಅದು ಈ ದೇವರಿಬ್ಬರಿಗೆ ಜನತೆ ರೊಕ್ಕ ಇರ್ಲಿಕ್ಕೂ ನಾವು ಗೆಲ್ಲಿಸ್ತೀವಿ ಅಂತ ತೋರಿಸ್ಕೊಟ್ಟಂತವ್ರು ಯಾರು ಇದ್ರೆ ಅದು ದೇವರಿಬ್ಬರಿಗೆ ಮತದಾರರು, ನಮ್ಮ ಲೀಡರ್ಗಳು, ನಮ್ಮ ಕಾರ್ಯಕರ್ತರು ಅಂತೇಳಿ ನಾ ಬಹಳ ಅಭಿಮಾನದಿಂದ ಹೇಳ್ಬೇಕಾಗತ್ತೆ ಬಂಧುಗಳೇ.
ऐसे ही खबर देखने के लिए UTV news express को लाइक करें, शेयर करें, कमेंट करें और सब्सक्राइब करना ना भूलिए। आपके विचार हमारे लिए बहुत मायने रखते हैं।